ನಮಸ್ಕಾರ ಸ್ನೇಹಿತರೆ, ತಾಯಿಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಈ ದಿನದ ವಿಡಿಯೋದಲ್ಲಿ ಜೀವ ಯಾವಾಗ ಅಸಮರ್ಥವಾಗುತ್ತೆ ಗೊತ್ತಾ? ತನ್ನ ಕಾರ್ಯವನ್ನು ತಾನು ಮಾಡಿಕೊಳ್ಳದಿರುವ ಸ್ಥಿತಿಗೆ ಅಸಮರ್ಥವಾಗ್ತಕ್ಕಂತಹ ಸ್ಥಿತಿ ಯಾವಾಗ ಜೀವಕ್ಕೆ ಅಂದರೆ ಮನುಷ್ಯನಿಗೆ ಪ್ರಾಪ್ತಿಯಾಗುತ್ತೆ ಅದ್ರ ಬಗ್ಗೆ ತಿಳಿಯೋಣ. ಅಥವಾ ಮನುಷ್ಯ ಅಂಥ ಸಂದರ್ಭಗಳನ್ನು ಯಾವಾಗ ಪಡ್ಕೋತಾನೆ ಅನ್ನೋದನ್ನು ಈ ವಿಡಿಯೋದಲ್ಲಿ ತಿಳಿಯೋಣ. ಈಗ ನಿಮಗೆ ಗೊತ್ತಿರುವಂತೆ ಪ್ರತಿಯೊಬ್ಬ ಮನುಷ್ಯನೂ ಕೂಡ ಅವನದೇ ಆದಂಥ ಆಯಸ್ಸು, ಆ ನೆಲ, ಜಲ, ತಂದೆ ತಾಯಿ, ಬಂಧು ಬಳಗ ಇತ್ಯಾದಿ ಎಲ್ಲವನ್ನು ಕೂಡ ಜೊತೆಗೆ ತಂದಿರ್ತಾರೆ. ಹೇಗಿರ್ತಕ್ಕಂಥ ಸಂದರ್ಭದಲ್ಲಿ ಜೀವ ನಿರ್ಧಾರಿತ ಸಮಯದಲ್ಲೇ ಇದೆ ಅಂತ ಅರ್ಥ. ಅಂದರೆ ಇಂತಿಷ್ಟು ಕರ್ಮಗಳು, ಈ ರೀತಿಯಾದಂಥ ಒಂದು ಫಲಗಳು, ಈ ರೀತಿಯಾದಂಥ ಒಂದು ಯೋಗಗಳು, ಈ ರೀತಿಯಾದಂಥ ಒಂದು ಭೋಗಗಳು, ಈ ರೀತಿಯಾದಂಥ ಒಂದು ಕಷ್ಟಗಳು, ಈ ರೀತಿಯಾಗಿ ನಿರ್ದಿಷ್ಟ ಸಮಯವನ್ನು ತಂದಿರತಕ್ಕಂಥ ಜೀವ ಯಾವಾಗ ತನ್ನ ಆಯಸ್ಸಿಗೆ ಅನುಗುಣವಾಗಿ ತನ್ನ ಕರ್ಮಗಳಿಗೆ ತಾನು ಸಮಯವನ್ನು ಕೊಡದೆ, ಈಗಿರ್ತಕ್ಕಂಥ ಪ್ರಪಂಚಾದ್ಯಂತ ಇರ್ತಕ್ಕಂಥ ಮನುಷ್ಯ ವರ್ಗವನ್ನು ಕೂಡ ನೀವು ಸಾಕಷ್ಟು ಕೋಟಿಗಟ್ಟಲೆ ಪ್ರಮಾಣದಲ್ಲಿ ನಾವು ಕಾಣ್ಬೋದು. ಯಾವ ರೀತಿಯಾಗಿ ತನ್ನ ಕಾರ್ಯವನ್ನು ತಾನು ಮಾಡದೆ ಬದಲಿಗೆ ಬೇರೆ ಜೀವಗಳಿಗೆ ಹಾನಿಯನ್ನುಂಟು ಮಾಡಲು, ಬೇರೆ ಜೀವಗಳಿಗೆ ತೊಂದರೆಯನ್ನು ಕೊಡಲು, ಅದು ಯಾವ ರೀತಿಯಾಗಿ ಒಂದು ಬೈತಕ್ಕಂಥದ್ದಾಗಿರ್ಬೋದು, ಹೊಡೆದಾಡ್ತಕ್ಕಂಥದ್ದಾಗಿರ್ಬೋದು, ಗಲಾಟೆ ಮಾಡ್ತಕ್ಕಂಥದ್ದಾಗಿರ್ಬೋದು, ದೂರು ಕೊಡ್ತಕ್ಕಂಥದ್ದಾಗಿರ್ಬೋದು, ಸಮಸ್ಯೆ ಉಂಟು ಮಾಡ್ತಕ್ಕಂಥದ್ದಾಗಿರ್ಬೋದು, ಆಸ್ತಿ, ಆಹಾರ, ವಸತಿ, ಬಟ್ಟೆ ಹಾಳು ಮಾಡ್ತಕ್ಕಂಥದ್ದಾಗಿರ್ಬೋದು, ಅಥವಾ ಮನುಷ್ಯನ ನೆಮ್ಮದಿ, ಚಿಕಿತ್ಸೆ ಇತ್ಯಾದಿಯನ್ನು ಹಾಳು ಮಾಡ್ತಕ್ಕಂಥದ್ದಾಗಿರ್ಬೋದು. ಹಾಗೆ ಸಮಾಜದಲ್ಲಿ ಕೀರ್ತಿ, ಪ್ರತಿಷ್ಠೆ, ಕೆಲಸ ಕಾರ್ಯಗಳನ್ನು ಮಾಡ್ತಕ್ಕಂಥ ಕೆಲಸ ಕಾರ್ಯಗಳನ್ನು ಹಾಳು ಮಾಡ್ತಕ್ಕಂಥದ್ದಾಗಿರ್ಬೋದು. ವೃತ್ತಿ, ಚಟುವಟಿಕೆ, ವ್ಯಾಪಾರ, ಉದ್ಯಮ, ಕಲೆ, ಕ್ರೀಡೆ ಇತ್ಯಾದಿ ಯಾವುದೇ ಕಾರ್ಯಗಳನ್ನು ಹಾಳು ಮಾಡ್ತಕ್ಕಂಥದ್ದಾಗಿರ್ಬೋದು. ಈ ರೀತಿಯಾಗಿ ಯಾವ ಜೀವಗಳು ತನ್ನ ಆಯಸ್ಸಿನ ಅವಧಿಯಲ್ಲಿ ನಿರ್ಮಾಣಗೊಂಡಿರುವ ಕರ್ಮಫಲವನ್ನು ಕಳೆಯದೆ ಅನ್ಯ ಕಾರ್ಯಗಳಲ್ಲಿ ಆ ಜೀವ ತಾನು ಪಡೆದುಕೊಂಡಿರ್ತಕ್ಕಂಥ ಆಯಸ್ಸಿಗನುಗುಣವಾಗಿ ತಾನು ಪಡೆದುಕೊಂಡಿರ್ತಕ್ಕಂಥ ಶಕ್ತಿಯನ್ನು ಅನ್ಯ ಕಾರ್ಯಗಳಿಗೆ ಖರ್ಚು ಮಾಡುತ್ತೆ. ಯಾವಾಗ ಜೀವ ತನ್ನ ಕಾರ್ಯಗೋಸ್ಕರ ತನ್ನ ಆಯಸ್ಸಿನ ಉದ್ದಕ್ಕೂ ಬರ್ತಕ್ಕಂತಹ ಕರ್ಮ ಫಲಗಳಿಗೋಸ್ಕರ ಏನು ನಿಶ್ಚಿತ ಶಕ್ತಿಯನ್ನು ಪಡೆದುಕೊಂಡಿರುತ್ತೆ, ಅದು ಆಯಾ ಸಮಯ, ಆಯಾ ಘಟ್ಟ, ಆಯಾ ಒಂದು ಕಾರ್ಯಗಳಿಗೆ ಅನುಗುಣವಾಗಿ ಏನು ಪ್ರಾಪ್ತಿಯಾಗತ್ತೆ. ಈಗ ಉದಾಹರಣೆಗೆ ತಗೊಳ್ಳೋದಾದರೆ, ಒಬ್ಬ ಯುದ್ಧ ಮಾಡಬೇಕಂತಂದರೆ ಅದಕ್ಕೆ ಸಂಬಂಧಪಟ್ಟಂತೆ ಶಾರೀರಿಕ ಬಲ, ಮಾನಸಿಕ ಬಲ ಮತ್ತು ಆ ಒಂದು ಬಳಕೆ ಆಯುಧಗಳನ್ನು ಬಳಕೆ ಮಾಡ್ತಕ್ಕಂಥ ಕಲೆಯನ್ನು ಕೂಡ ಕಲ್ತಿರಬೇಕು, ಅಂದರೆ ಪರಿಣಿತಿಯನ್ನು ಹೊಂದಿರಬೇಕಾಗತ್ತೆ.
ಈ ಕಲೆ, ಚಟುವಟಿಕೆ ಮತ್ತು ಪರಿಣಿತಿಯನ್ನು ಯಾವ ಜೀವ ಹೊಂದಿರುತ್ತೆ ಅದೇ ಆ ಸಮಯಕ್ಕೆ ಯುದ್ಧ ಮಾಡಲು ಅರ್ಹವಾಗಿರುತ್ತೆ. ಇಲ್ದಿದ್ದಂಥ ಪಕ್ಷದಲ್ಲಿ ವಿಫಲವಾಗುತ್ತೆ. ಹೀಗಿದ್ದಾಗ ಯಾವುದೇ ವಿಭಾಗದಲ್ಲಿ ನಾನು ಮೊದಲೇ ಹೇಳಿದಂತೆ ಕಲೆ, ಚಟುವಟಿಕೆ, ವ್ಯಾಪಾರ, ಉದ್ಯಮ, ವೃತ್ತಿ ಇತ್ಯಾದಿ ಏನೇ ಆಗಿರಬಹುದು, ಆ ಜೀವಗಳು ಅಲ್ಲಿ ಕಾರ್ಯವನ್ನು ಮಾಡಲು ಅದಕ್ಕೆ ಬೇಕಾಗಿರ್ತಕ್ಕಂಥ ಶಿಕ್ಷಣ, ಅದಕ್ಕೆ ಬೇಕಾಗಿರ್ತಕ್ಕಂಥ ತರಬೇತಿ, ಅದಕ್ಕೆ ಬೇಕಾಗಿರ್ತಕ್ಕಂಥ ದೇಹ ಮನಸ್ಸಿನ ಜೀವನದ ವೇದಿಕೆಯನ್ನು ನಿರ್ಮಾಣ ಮಾಡಿಕೊಳ್ಳಿಕ್ಕೆ ಶಕ್ತಿ ಬೇಕೇ ಬೇಕು ಮತ್ತು ಕಾರ್ಯವನ್ನು ಮುಂದುವರಿಸಲಿಕ್ಕೆ ಶಕ್ತಿ ಎಂಬತಕ್ಕಂಥದ್ದು ಬೇಕೇ ಬೇಕು. ಯಾವಾಗ ತನಗೆ ನಿ ನಿಗದಿತವಾಗಿರ್ತಕ್ಕಂತಹ ಜೀವಕ್ಕೆ ತನಗೆ ನಿಗದಿತವಾಗಿರ್ತಕ್ಕಂತಹ ಆ ಶಕ್ತಿಯನ್ನು ತನ್ನ ಕಾರ್ಯಕ್ಕೋಸ್ಕರ ಬಳಸದೆ ಅನ್ಯ ಜೀವಗಳಿಗೆ ಬಾಧೆಯನ್ನುಂಟು ಮಾಡಲು ಅಥವಾ ಅನ್ಯ ಜೀವಗಳಿಗೆ ಪಾಲನೆ ಪೋಷಣೆಯನ್ನುಂಟು ಮಾಡಲು ಅಥವಾ ಅನ್ಯ ಜೀವಗಳಿಗೆ ಸಹಕಾರವನ್ನು ಕೊಡಲು ಯಾವುದೇ ಕಾರಣ ಆಗಿರ್ಬೋದು, ಇಲ್ಲಿ ಕೇವಲ ಹಾನಿ ಮಾತ್ರ ಅಂತಾನೇ ಇಲ್ಲ, ಬದಲಿಗೆ ಬೇರೆ ಯಾವುದೇ ಅನ್ಯ ಜೀವಗಳಿಗೆ ಕಾರ್ಯವನ್ನು ಮಾಡ್ತಕ್ಕಂಥದ್ದೇ ಆಗಿರ್ಬೋದು. ಆ ಸಂದರ್ಭದಲ್ಲಿ ಗಮನಿಸಿ, ಸಮಯ ಹಾನಿ, ಆ ಮನುಷ್ಯನ ಆಯಸ್ಸು ಹಾನಿ, ಆ ಮನುಷ್ಯನ ಕಾರ್ಯಫಲಗಳು ಕೂಡ ಹಾನಿ. ಈ ರೀತಿಯಾಗಿ ಹಲವು ರೀತಿಯಾದಂಥ ನಷ್ಟ ಒಂದು ಮನುಷ್ಯ ಜೀವಕ್ಕೆ ಉತ್ಪನ್ನವಾಗುತ್ತೆ, ಉಂಟಾಗುತ್ತೆ. ಹೀಗೆ ಯಾವಾಗ ಜೀವ ಸಮಯದ, ತನ್ನ ಜೀವನದ ಸಮಯದ ಅಧಿಕ ಸಮಯವನ್ನು ಅನ್ಯ ಜನಗಳಿಗೆ ಅನುಕೂಲ ಆಗಿರ್ಬೋದು, ಅನಾನುಕೂಲ ಆಗಿರ್ಬೋದು, ಉಂಟು ಮಾಡಲು ತನ್ನ ಆಯಸ್ಸನ್ನು, ಜೀವನವನ್ನು ಬಳಕೆ ಮಾಡಿಕೊಳ್ಳುತ್ತೆ, ಆಗ ಜೀವ ತನಗೆ ಒದಗಿಸಿರುವ, ಭಗವಂತ ಒದಗಿಸಿರುವ ಶಕ್ತಿಯನ್ನು ಕೂಡ ಕಳ್ಕೊಂಡಿರುತ್ತೆ ಅಥವಾ ಕಳ್ಕೊಳ್ತಾ ಇರುತ್ತೆ, ಅಥವಾ ಆ ಒಂದು ಶಕ್ತಿ ಏನಿದೆ ಅದನ್ನು ಖರ್ಚು ಮಾಡ್ಕೊಬಿಟ್ಟಿರುತ್ತೆ. ಹಾಗಿದ್ದಾಗ ಆ ಜೀವಕ್ಕೆ ಸ್ವಯಂ ತನ್ನ ಕಾರ್ಯಗಳನ್ನು ಮಾಡಲು, ತನ್ನ ಯೋಗಗಳನ್ನು ಅನುಭವಿಸಲು, ತನ್ನ ಸಕಾರಾತ್ಮಕತೆಯನ್ನು ಉಳಿಸಿಕೊಳ್ಳಲು ಆ ಜೀವಕ್ಕೆ ಶಕ್ತಿ ಪ್ರಾಬಲ್ಯ ಸಾಕಾಗೋದಿಲ್ಲ. ಈ ರೀತಿಯಾಗಿ ಜೀವ ತನ್ನ ಉದ್ಧಾರ, ಕಲ್ಯಾಣ, ತನ್ನ ಕಾರ್ಯಕ್ಕೆ ಏನು ಆಯಸ್ಸನ್ನು ವಿನಿಯೋಗಿಸ್ಬೇಕು, ಆ ಆಯಸ್ಸು ಕೂಡ ಸಾಕಾಗೋದಿಲ್ಲ. ಅದರಿಂದಾಗಿ ಎಷ್ಟೋ ಜನ ನೀವು ನೋಡಿ, ಅವರು ತಮ್ಮ ಕಾರ್ಯಗಳನ್ನು ಕೂಡ ಪೂರ್ಣಗೊಳಿಸದೆ ಇನ್ನೂ ಸಾಕಷ್ಟು ಕಾರ್ಯಗಳು ಬಾಕಿ ಇದ್ದಂತೆ ಕೂಡ ಅವರ ಆಯಸ್ಸಿನ ಒಂದು ಸ್ಥಿತಿಗತಿ ಏನಿದೆ ಅದು ಮುಕ್ತಾಯ ಆಗ್ತಕ್ಕಂಥದ್ದಾಗುತ್ತೆ. ಆ ಜೀವ ತನ್ನ ಕಾರ್ಯಗಳನ್ನು ಯಥಾಪ್ರಕಾರವಾಗಿ ಕೂಡ ನಿರ್ವಹಿಸದೆ ಹಾಗೆ ಸಾಮಾನ್ಯ ಜೀವನವನ್ನು ಮಾಡಿಕೊಂಡು ಕೂಡ ಆ ಒಂದು ಆಯಸ್ಸು ಕಳೀತಕ್ಕಂಥದ್ದಾಗುತ್ತೆ. ಅದರಲ್ಲಿ ಯೋಗಗಳನ್ನು ಅನುಭವಿಸೋದಿದ್ರೆ ಅದಕ್ಕೆ ಶಕ್ತಿ ಪ್ರಾಬಲ್ಯ ಮನುಷ್ಯ ಜೀವ ಜೀವನಕ್ಕೆ ಇರೋದಿಲ್ಲ. ಅಥವಾ ಯಾವುದೇ ಪ್ರಮಾಣದ ಒಂದು ಸಂಪಾದನೆ ಅಂತ ಇಟ್ಕೊಳ್ಳಿ, ಹೊಸದಾಗಿ ಮುಂದಿನ ಜನ್ಮಕ್ಕೋ ಈ ಜನ್ಮಕ್ಕೋ ಏನು ಹೊಸದಾಗಿ ಸಂಪಾದನೆ ಎಂಬತಕ್ಕಂಥದ್ದಿರುತ್ತೆ, ಆ ಸಂಪಾದನೆ ಕೂಡ ಅದು ಮಾಡಲಿಕ್ಕಾಗೋದಿಲ್ಲ.
ಈ ರೀತಿಯಾಗಿ ಜೀವಕ್ಕೆ ಈ ಒಂದು ಕಾಲಚಕ್ರ ಎಂಬತಕ್ಕಂಥದ್ದೇನಿದೆ ಅದು ಒದಗಿಸಿರ್ತಕ್ಕಂತಹ ಆ ಒಂದು ಶಕ್ತಿ ಪ್ರಾಬಲ್ಯವನ್ನು ತನಗೋಸ್ಕರ ಖರ್ಚು ಮಾಡ್ಕೊಳ್ದೇ ಇದ್ದರೆ, ಅಯ್ಯೋ ಬೇರೆಯವ್ರಿಗೆ ಅನುಕೂಲ ಮಾಡೋದು ಬೇಡವಾ, ಬೇರೆಯವರ ಕಲ್ಯಾಣಕ್ಕೆ ಕಾರ್ಯ ಮಾಡೋದು ಬೇಡವಾ? ಪ್ರತಿಯೊಬ್ಬರು ಕೂಡ ಭಗವಂತನ ಸಂತಾನನೇ. ಭಗವಂತ ನಿಶ್ಚಿತ ಅವಧಿ, ಕರ್ಮ, ಕರ್ಮಫಲ, ಶಕ್ತಿ ಎಂಬತಕ್ಕಂಥದ್ದನ್ನು ಇಟ್ಟಿದ್ದಾನೆ. ಈ ಒಂದು ಪಂಚಭೂತಗಳು ಅಂತ ನಾವೇನು ಕರಿತೇವೆ, ಇವೆಲ್ಲವೂ ಕೂಡ ಸಮಾನ ರೀತಿಯಾಗಿಯೇ ಕೂಡ ಇದ್ದಾವೆ ಎಲ್ಲರಿಗೂ ಕೂಡ. ಹಾಗಾಗಿ ಜ್ಞಾನ ಎಂಬತಕ್ಕಂಥದ್ದು ಯಾರಿಗಿಲ್ಲ, ಬುದ್ಧಿ ಎಂಬತಕ್ಕಂಥದ್ದು ಯಾರಿಗಿಲ್ಲ, ಆಹಾರ ಸೇವನೆ ಮಾಡಲಿಕ್ಕೆ ಹಸಿವು ಯಾರಿಗಿಲ್ಲ, ದಣಿವು ಯಾರಿಗಿಲ್ಲ, ನಿದ್ರೆ ಯಾರಿಗಿಲ್ಲ. ಗಮನಿಸಿ, ಎಲ್ಲರಿಗೂ ಸಮಾನವಾಗಿ ಕೊಟ್ಟಿದ್ದಾರೆ. ಅದರ ವೈಪರೀತ್ಯ ಮಾಡಿಕೊಳ್ಳೋದೇ ಜೀವ. ಅದರ ಆಚರಣೆಯಿಂದ, ಕಲುಷಿತ ಕಾರಣದಿಂದ ಅಥವಾ ಅತಿ ಹೆಚ್ಚು ಖರ್ಚಿನಿಂದ ಅಲ್ವಾ. ಅದಕ್ಕೋಸ್ಕರ ರಾತ್ರಿ ಎಂಬತಕ್ಕಂಥ ವಿಶ್ರಾಂತಿಯ ಸಮಯವನ್ನು ಕೂಡ ಇಟ್ಟಿದ್ದಾರೆ. ಜೀವದ ಪ್ರಾಬಲ್ಯ ಹಾಳಾಗಬಾರ್ದು, ಈ ದೇಹಕ್ಕೆ ವಿಶ್ರಾಂತಿ ಕೂಡ ಇರಲಿ ಅಂತ. ಹಾಗಿದ್ದಾಗ ಜೀವ ಯಾವಾಗ ತನಗೋಸ್ಕರ ಇರುವ ಸಮಯವನ್ನು, ತನಗೋಸ್ಕರ ಇರುವ ಆಯಸ್ಸನ್ನು ಅನ್ಯ ಕಾರ್ಯಗಳಲ್ಲಿ ಕಳೆಯುತ್ತೆ. ಈ ಜಗತ್ತಿನಲ್ಲಿ ಅನುಕೂಲ ಅನಾನುಕೂಲ ಬೇರೊಂದು ಜೀವಕ್ಕೆ ಮಾಡಲು ಯಾರಿಗೂ ಏನು ಅವಶ್ಯಕತೆ ಇರೋದಿಲ್ಲ. ಅನುಕೂಲವನ್ನು ಸ್ವಯಂ ಜೀವ ಮಾಡ್ಕೋಬೋದು, ಆತ್ಮವೇ ಗುರು, ಅರಿವೇ ಗುರು. ಹಾಗೆಯೇ ಅನಾನುಕೂಲವನ್ನು ಕೂಡ ಅಷ್ಟೇ ಬೇರೆ ಬೇರೆ ಅವ್ರವ್ರಿಗೆ ಬಂದಂಗೆ ಮಾಡ್ಕೋತಾರೆ, ಅದನ್ನು ಮಾಡಬೇಕಂತೇನಿಲ್ಲ. ಆದರೂ ಕೂಡ ಅನಾನುಕೂಲತೆಯನ್ನು ಉಂಟು ಮಾಡೋದ್ರಿಂದ ಜೀವದ ಶಕ್ತಿ, ಅದಕ್ಕಿರ್ತಕ್ಕಂಥ ಆಯಸ್ಸಿನ ಪ್ರಾಬಲ್ಯತೆ ನಷ್ಟವಾಗ್ತಕ್ಕಂಥದ್ದಾಗತ್ತೆ. ಹಾಗಾಗಿ ನಿಮ್ಮ ಕೆಲಸ ಕಾರ್ಯಗಳು ಏನಾಗ್ತಾ ಇಲ್ಲ, ನಿಮ್ಮ ಜೀವನದಲ್ಲಿ ನಿಮಗೆ ಪ್ರಾಬಲ್ಯತೆ ಏನು ಲಭ್ಯ ಆಗ್ತಾ ಇಲ್ಲ. ದೇಹದಲ್ಲಿನ ಶಕ್ತಿ, ಮನಸ್ಸಿನಲ್ಲಿನ ಶಕ್ತಿ, ಜೀವದ ಶಕ್ತಿ, ಜ್ಞಾನದ ಶಕ್ತಿ, ಆಚರಣೆ ಶಕ್ತಿ, ಬುದ್ಧಿಯ ಶಕ್ತಿ, ಸ್ಥಿತಿಯ ಜೀವನದ ಸ್ಥಿತಿಯ ಶಕ್ತಿ ಏನದು ನಿಮಗೆ ಪೂರಕವಾಗಿಲ್ಲ. ಅದಕ್ಕೆ ಕಾರಣ ಈಗ ಈ ವಿಡಿಯೋದಲ್ಲಿ ಹೇಳಿದಂಥ ವಿಷಯಗಳೆಲ್ಲವೂ ಕೂಡ ಕಾರಣವಾಗಿದೆ. ಹಾಗಾಗಿ ಎದುರಿಗಿರ್ತಕ್ಕಂಥ ಮನುಷ್ಯರನ್ನ ದೂಷಿಸೋದು, ಎದುರಿಗಿರ್ತಕ್ಕಂತಹ ಆ ಸ್ಥಿತಿಗತಿಗಳನ್ನು, ಘಟನೆಗಳನ್ನು ದೂಷಿಸೋದು, ಜನರನ್ನು ದೂಷಿಸೋದು, ಪ್ರಕೃತಿಯನ್ನು ದೂಷಿಸೋದು, ಇಂಥ ಕಾರ್ಯಾವಳಿಗಳೆಲ್ಲ ಕೂಡ ಜರುಗ್ತಾ. ಆದರೆ ಆಂತರಿಕವಾಗಿ ಯಾವಾಗ ಜೀವ ತನ್ನ ಶಕ್ತಿಯನ್ನು ಈ ರೀತಿಯಾಗಿ ಕಳ್ಕೊಳ್ತಾ ಇರುತ್ತೆ, ಇದ್ರ ಬಗ್ಗೆ ಗಮನ ಕೂಡ ಜೀವಕ್ಕೆ ಇರೋದಿಲ್ಲ. ಅದರಿಂದಾಗಿ ಯಾರನ್ನೇ ನೀವು ಭಗವಂತನಲ್ಲಿ ಪ್ರಾರ್ಥ ಯಾರೇ ಆಗಲಿ ಭಗವಂತನಲ್ಲಿ ಪ್ರಾರ್ಥನೆ ಮಾಡಲಿಕ್ಕೆ ಹೋದರೆ ನನಗೆ ಹೀಗಾಗಿದೆ ಹಾಗಾಗಿದೆ ಅಂದರೆ ಆಂತರಿಕ ಜ್ಞಾನ ಆ ಜೀವಕ್ಕೆ ಲಭ್ಯ ಆಗಿರೋದಿಲ್ಲ. ಆ ಕಾರಣದಿಂದ ಭಗವಂತನಲ್ಲಿ ಪ್ರಾರ್ಥನೆ ಮಾಡಿದ್ರೂ ಕೂಡ ಅದು ಫಲಕಾರಿ ಆಗ್ತಾ ಇರೋದಿಲ್ಲ. ಇಲ್ಲಿ ಗಮನಿಸ್ತಕ್ಕಂಥ ವಿಷಯ ಏನಿದೆ, ಜೀವಗಳು ನಿಶ್ಚಿತವಾಗಿ ತಂದಿರತಕ್ಕಂತಹ, ತನಗಾಗಿ ಇರ್ತಕ್ಕಂತಹ ಆ ಒಂದು ಶಕ್ತಿ ಏನಿದೆ, ಜೀವಶಕ್ತಿ, ಆ ಜೀವಶಕ್ತಿಯನ್ನು ತನ್ನ ಪ್ರಾಬಲ್ಯಕ್ಕೆ, ತನ್ನ ಆಚರಣೆಗೆ ತನ್ನ ಕಾರ್ಯಾವಳಿಗಳಿಗೆ, ಅದರಲ್ಲಿ ರಾಜಯೋಗ ಬರಲಿ, ಹಂಸಯೋಗ ಬರಲಿ, ಅನ್ಯ ಯೋಗಗಳೇ ಬರಲಿ, ಆ ಯೋಗಗಳನ್ನು ಅನುಭವಿಸ್ಬೇಕು ಅಂದರೆ ಜೀವಕ್ಕೆ ಪ್ರಾಬಲ್ಯತೆ ಬೇಕು. ಅದನ್ನು ಅನುಭವಿಸ್ಬೇಕು ಅಂದರೆ ಸಕಾರಾತ್ಮಕತೆ ಎಂಬತಕ್ಕಂಥದ್ದು ಇರಬೇಕಂದ್ರೆ ಜೀವ ಅನಾವಶ್ಯಕ ಈ ಒಂದು ಶಕ್ತಿಯನ್ನು ವಿನಿಯೋಗಿಸಬಾರ್ದು, ಖರ್ಚು ಮಾಡಬಾರ್ದು. ಹಾಗಾಗಿ ಈ ವಿಡಿಯೋದಲ್ಲಿನ ವಿಷಯವನ್ನು ಇನ್ನೊಂದು ಸಾರಿ ಬೇಕಾದರೆ ನೀವು ನೋಡಿ, ಎಲ್ಲೆಲ್ಲಿ ಹೇಗೆ ಖರ್ಚಾಗುತ್ತೆ ಶಕ್ತಿ ಎಂಬುದನ್ನು. ಅದರಿಂದಾಗಿ ಜೀವ ತನ್ನ ಕಾರ್ಯಗಳನ್ನು ಕೂಡ ಮಾಡಿಕೊಳ್ಳದ ರೀತಿಯಾಗಿ ಆಗ್ಬಿಡುತ್ತೆ. ಜೀವ ಸಕಾರಾತ್ಮಕತೆಯನ್ನು ವೃದ್ಧಿಸಿಕೊಳ್ಳೋದಕ್ಕೆ ಇರ್ತಕ್ಕಂಥ ಆಯಸ್ಸು, ಸಮಯ ಬಳಕೆ ಮಾಡದಿದ್ದಂಥ ಸಂದರ್ಭದಲ್ಲಿ ಕೂತ್ಕೊಂಡು ತಿನ್ನೋರಿಗೆ ಕೊಬ್ಬರಿಕೆವನ್ನು ಕೂಡ ಸಕ್ಕೋಗೋದಿಲ್ಲ. ಹಾಗೆ ಶಕ್ತಿ ಸಂಪಾದನೆ ಮಾಡಲಿಲ್ಲ ಅಂದರೆ, ಭಕ್ತಿ ಆಚರಣೆಯನ್ನು ಮಾಡಲಿಲ್ಲ ಅಂದರೆ, ಜೀವದ ಪ್ರಾಬಲ್ಯತೆಯನ್ನು ಹೆಚ್ಚಿಸ್ಕೊಳ್ಳಿಲ್ಲ ಅಂದರೆ ಈ ಮನುಷ್ಯ ಜೀವನ ಕೂಡ ಕಷ್ಟ ಸಾಧ್ಯ ಆಗುತ್ತೆ. ಸಕಾರಾತ್ಮಕವಾಗಿ ನಡೀಲಿಕ್ಕೆ ಅಡಚಣೆಗಳಾಗ್ತವೆ. ಹಾಗಾಗಿ ಲೋಕಾಂತರದಲ್ಲಿ ನಾವು ಮನುಷ್ಯ ವರ್ಗವನ್ನು ಏನು ಕಾಣ್ತೇವೆ, ಅವರಲ್ಲಿ ಮ್ಯಾಕ್ಸಿಮಮ್ ಇಂಥ ಆಚರಣೆಗಳು ಕೂಡ ಇರ್ತವೆ. ಜೀವನದ ವಿಕಲ್ಪಗಳು ಅಂ ಎಂಬತಕ್ಕಂಥದ್ರಲ್ಲಿ ಹಾನಿಕಾರಕ ಸ್ಥಿತಿಯನ್ನು ಉಂಟು ಮಾಡಿಕೊಳ್ಳಲು ಈ ಆಚರಣೆಗಳು ಕೂಡ ಕಾರಣ ಆಗಿರ್ತವೆ ಅಂತ ಹೇಳ್ತಾ, ಇಂಥ ಆಚರಣೆಗಳನ್ನು ಆದಷ್ಟು ಸಾಕಷ್ಟು ಅನ್ನೋದಕ್ಕಿಂತ ಮ್ಯಾಕ್ಸಿಮಮ್ ನಿಮ್ಮ ಕಲ್ಯಾಣಕ್ಕೆ, ನಿಮ್ಮ ಜೀವದ ಒಂದು ಪ್ರಗತಿಗೆ, ನಿಮ್ಮ ಆತ್ಮದ ಕಲ್ಯಾಣಕ್ಕೆ ನೀವು ನಿಶ್ಚಿತವಾಗಿ ತಂದಿರತಕ್ಕಂಥ ಸಮಯವನ್ನು ಸದುಪಯೋಗ ಮಾಡ್ಕೊಳ್ತಕ್ಕಂಥದ್ದೇ ಶ್ರೇಯಸ್ಕರವು. ಇದರಿಂದಾಗಿ ನಿಮ್ಮ ಜೀವನದ ಎಲ್ಲ ಕಾರ್ಯಗಳು ಕೂಡ ನಿರಾತಂಕವಾಗಿ ಸಫಲವಾಗ್ತವೆ, ನಿಶ್ಚಯವಾಗಿ ಅದರಲ್ಲಿ ಯಶಸ್ಸನ್ನು ಪಡಿಬೋದು. ಯಾವಾಗ ಜೀವದ ಶಕ್ತಿ ಖರ್ಚಾಗುತ್ತೆ ಆ ಸಂದರ್ಭದಲ್ಲಿ ಆ ಜೀವದ ಶಕ್ತಿಯನ್ನು ಮತ್ತೆ ಪುನರ್ ಪಡೀಲಿಕ್ಕೆ ಆಯಸ್ಸು ಕಡಿಮೆ, ಅವಕಾಶಗಳು ಕಡಿಮೆ ಮತ್ತು ಮನುಷ್ಯನ ಸ್ಥಿತಿ ಭೂಮಿ ಮೇಲೆ ಕಡಿಮೆ. ಈ ರೀತಿಯಾಗಿ ಹಲವು ರೀತಿಯಾದಂಥ ಚಾಲೆಂಜಸ್ಗಳು ಕೂಡ ಜೀವಕ್ಕೆ ಇರ್ತವೆ. ಅದರಿಂದಾಗಿ ಪ್ರತಿದಿನ ಭಗವಂತ ಕೊಡ್ತಕ್ಕಂಥ ಶಕ್ತಿ ಊರ್ಜೆಯನ್ನು ಆ ಜೀವ ತನ್ನ ಆತ್ಮಕಲ್ಯಾಣಕ್ಕೆ ಬಳಸ್ಕೊಂಡ್ರೇ ಸೂಕ್ತ. ಹಾಗಾಗಿ ಪ್ರತಿಯೊಬ್ಬ ಮನುಷ್ಯನೂ ಕೂಡ ಜೀವನೇ ಆಗಿದ್ದಾನೆ, ಪ್ರತಿಯೊಬ್ಬರಿಗೂ ಕೂಡ ಶಕ್ತಿ ಕೊಟ್ಟೇ ಕೊಡ್ತಾರೆ. ಹಾಗಾಗಿ ಆ ಶಕ್ ಆ ಶಕ್ತಿಯನ್ನು ಆ ಜೀವ ಸ್ವಯಂ ತನ್ನ ಕಲ್ಯಾಣಕ್ಕೆ, ಉದ್ಧಾರಕ್ಕೆ ಬಳಸ್ಕೊಳ್ತಕ್ಕಂಥದ್ದು ಸೂಕ್ತ ಇದೆ. ಈ ಅಂಶಗಳನ್ನು ಗಮನಿಸಿ ತನ್ನಲ್ಲಿ ಆಗ್ತಕ್ಕಂಥ ಫೇಲ್ಯೂರಿಗೆ ಕಾರಣ ಏನು, ಈ ವಿಷಯಗಳೇನಾದರೂ ಈ ವಿಡಿಯೋದಲ್ಲಿ ವಿಷಯಗಳೇನಾದ್ರು ಇದ್ದರೆ ಆ ವಿಷಯಗಳನ್ನು ತಿಳಿದು ಕೈಬಿಡಿ, ಸಕಾರಾತ್ಮಕತೆಯನ್ನು ವೃದ್ಧಿಸಿ, ಪೂಜಾ ಕೈಕರ್ಯ ಜಪತಪಾದಿಗಳನ್ನು ಮಾಡಿ, ಭಕ್ತಿ ಆಚರಣೆಯನ್ನು ಮಾಡಿ, ಸಾತ್ವಿಕ ಆಚರಣೆಯಿಂದ ಮಂತ್ರ ಜಪತಪಗಳನ್ನು ಮಾಡಿ ಸಕಾರಾತ್ಮಕತೆಯನ್ನು ಹೆಚ್ಚಿಸಿಕೊಳ್ಳೋದ್ರ ಜೊತೆಗೆ ಜೀವದ ಪ್ರಾಬಲ್ಯತೆ ಕೂಡ ಹೆಚ್ಚಾಗುತ್ತೆ. ನೀವು ಈ ಭೂಮಿ ಮೇಲೆ ತಂದಿರತಕ್ಕಂತಹ ಯೋಗಗಳೇನಿರ್ತಾವೆ ಆ ಸಕಾರಾತ್ಮಕ ಯೋಗಗಳೆಲ್ಲವನ್ನೂ ಕೂಡ ಆಚರಿಸಲು ಮತ್ತು ಆ ಒಂದು ಜೀವದ ಅನುಭವ ಏನಿದೆ ಮನುಷ್ಯ ವರ್ಗದ ಆ ಅನುಭವವನ್ನು ಪಡೆಯಲು ಸೂಕ್ತವಾಗುತ್ತೆ, ಅನುಕೂಲವಾಗುತ್ತೆ ಅಂತ ಹೇಳ್ತಾ ಈ ವಿಡಿಯೋನ ನಾನು ಮುಗಿಸ್ತಾ ಇದ್ದೇನೆ.
ಯಾರಿಗಾರು ನಕಾರಾತ್ಮಕ ಆತ್ಮಗಳ ಸಮಸ್ಯೆ ಇದ್ದಂಥ ಪಕ್ಷದಲ್ಲಿ, ಮಾಟಮಂತ್ರ ತಂತ್ರ ಸಮಸ್ಯೆ ಇದ್ದಂಥ ಪಕ್ಷ ಧೂಪದ ಪೌಡ್ರಿಗೆ ಆರ್ಡರ್ ಮಾಡ್ಬೋದು. ಇದನ್ನ ದೇಹದಲ್ಲಿ ಆತ್ಮದ ಸಮಸ್ಯೆ ಇದ್ದರೆ ಸ್ಮೆಲ್ ತಗೊಳ್ಳಿ, ಮೈಕೈಗೆ ಇಟ್ಕೊಳ್ಳಿ, ಮನೆಯಲ್ಲಿ ಆಡ್ತಕ್ಕಂಥ ಕಾರ್ಯವನ್ನು ಮಾಡೋದ್ರಿಂದ ಆತ್ಮ ಸಮಸ್ಯೆಗಳಿಂದ ಮುಕ್ತರಾಗ್ಬೋದು, ತಂತ್ರಮಂತ್ರ ಬಾಧೆಗಳನ್ನು ನಿವಾರಣೆ ಮಾಡ್ಕೋಬೋದು. ಹಾಗೆಯೇ ಮನೆಗೆಲ್ಲ ಕೂಡ ನೀವು ಹಾಕೊಳ್ಳಿ, ತಂತ್ರಮಂತ್ರ ಬಾಧೆಗಳಿದ್ರೂ ಕೂಡ ನಿವಾರಣೆ ಆಗುತ್ತೆ. ಹಾಗೆ ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ ಕೂಡ ಲಭ್ಯ ಐತೆ. ಮನೆಯಲ್ಲಿ, ಅಂಗಡಿ, ಮುಂಗಟ್ಟು ವ್ಯವಹಾರ ಸ್ಥಳಗಳಲ್ಲಿ ಹಾಕೊಳ್ಳೋದ್ರಿಂದ ಹಣಕಾಸಿನ ಅನುಕೂಲ ಆಗ್ತದೆ, ವ್ಯವಹಾರಗಳ ಕೈಗೂಡೋದು ಇತ್ಯಾದಿ ಅನುಕೂಲ ಕೂಡ ಲಭ್ಯ ಆಗುತ್ತೆ. ಹಾಗೆ ಆಯಿಲ್ ಕೂಡ ಲಭ್ಯ. ದೇಹಕ್ಕೆ ಪ್ರತ್ಯೇಕ, ತಲೆಗೆ ಪ್ರತ್ಯೇಕ. Phone number six three six four two zero five zero seven eight ಈ ನಂಬರ್ಗೆ ಕರೆ ಮಾಡಿ ಬುಕ್ ಮಾಡ್ಬೋದು. ಇದೇ ನಂಬರ್ಗೆ ಕರೆ ಮಾಡಿ ಕನ್ಸಲ್ಟೇಷನ್ ತೊಗೊಂಡು ಮಾತನಾಡ್ಬೋದು. ಜಾತಕ ಪರಿಶೀಲನೆ, ಹಸ್ತ ಪರಿಶೀಲನೆ ಮಾಡಿಸ್ಬೋದು. ಯಂತ್ರ ಮಂತ್ರ ತಂತ್ರದ ಬಗ್ಗೆ ಅಂದರೆ ನಿಮಗೆ ಅದರಿಂದ ಸಮಸ್ಯೆಗಳು ಉಂಟಾಗಿದ್ರೆ ಯಂತ್ರ ಮಾಡಿಸಿ, ತಂತ್ರ ಮಾಡಿಸಿ, ಮಂತ್ರ ಮಾಡಿಸಿ ಸಮಸ್ಯೆಗಳು ಉಂಟಾಗಿದ್ರೆ, ಯೋಗ, ಧ್ಯಾನ, ಕುಂಡಲಿ ಶಕ್ತಿ ಜಾಗೃತಿ ಸಂಬಂಧಪಟ್ಟಂತೆ ಸಮಸ್ಯೆಗಳು ಉಂಟಾಗಿದ್ರೆ, ಹಾಗೆ ಮುದ್ರಾಭ್ಯಾಸದಿಂದ ಸಮಸ್ಯೆಗಳು ಉಂಟಾಗಿದ್ರೆ, ಹಾಗೆ ಕಾನೂನಾತ್ಮಕ ಸಮಸ್ಯೆಗಳಿದ್ದರೆ ಸಿವಿಲ್ ಆಗಿರ್ಬೋದು, ಕ್ರಿಮಿನಲ್ ಕ್ರಿಮಿನಲ್ ಆಗಿರ್ಬೋದು, ಸಮಸ್ಯೆಗಳಿದ್ದಂಥ ಪಕ್ಷದಲ್ಲೂ ಕೂಡ ಕನ್ಸಲ್ಟೇಷನ್ ತೊಗೊಂಡು ಮಾತನಾಡ್ಬೋದು. ನೇರ ಭೇಟಿಗೆ ಅವಕಾಶ ಇರೋದಿಲ್ಲ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಆಲ್ ಎಂಬತಕ್ಕಂಥ ಬೆಲ್ ಬಟನ್ ಕೂಡ ಕ್ಲಿಕ್ ಮಾಡಿ. ಇದರಿಂದ ವಿಡಿಯೋ ನೋಟಿಫಿಕೇಶನ್ ತಕ್ಷಣ ಸಿಗುತ್ತೆ. ವಿಡಿಯೋಗಳನ್ನು ವೀಕ್ಷಿಸಿ ಹೊಸ ಹೊಸ ವಿಷಯಗಳನ್ನು ತಿಳಿಬೋದು, ನಿಮ್ಮ ಸಮಸ್ಯೆಗಳಿದ್ರೂ ಕೂಡ ಸುಧಾರಿಸ್ಕೋಬೋದು ಮತ್ತು ನಿಮ್ಮ ಸಮಸ್ಯೆಗಳನ್ನು ಪರಿಹಾರ ಮಾಡ್ಕೊಳ್ಳಿಕ್ಕೂ ಕೂಡ ಸಹಾಯಕವಾಗಿದ್ದಾವೆ ವಿಡಿಯೋಸ್ಗಳು ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸ್ತಾ ಇದ್ದೇನೆ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ.